ಹಾಯ್, ಹಲೋ, ದೇವರ ನಾಮಕ್ಕೆ ವಂದನೆಗಳು ಸಲ್ಲಿಸ್ತೇನೆ. ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮವನ್ನು ನೋಡುವ ಪ್ರತಿ ಸ್ನೇಹಿತರಿಗೂ ಆತ್ಮೀಯರಿಗೂ ನನ್ನ ಬಂಧು ಮಿತ್ರರೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಈ ಮುಂಜಾನೆಯ ವಂದನೆಗಳನ್ನು ಸಲ್ಲಿಸುವನಾಗಿದ್ದೇನೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಸ್ನೇಹಿತರೇ, ಆತ್ಮೀಯರೇ, ಉದಯ ಕಾಲದ ಆತ್ಮಿಕವಾದ ಆಹಾರವನ್ನು ದೇವರು ಅಂದ್ರೆ ಆತ್ಮಕ್ಕೆ ಬೇಕಾದಂತ ಆಹಾರವನ್ನು ಕೊಟ್ಟು ನಮ್ಮ ಆತ್ಮವನ್ನು ಬಲಪಡಿಸಿ ನಿತ್ಯ ಜೀವಕ್ಕಾಗಿ ಅದನ್ನು ಸಿದ್ಧಪಡಿಸುವ ದೇವಾದಿ ದೇವನಾಗಿರುವ ಯೇಸು ಕ್ರಿಸ್ತನೇ ನಾನು ವಂದನೆಗಳು ಸಲ್ಲಿಸುವನಾಗಿದ್ದೇನೆ. ನೀವೆಲ್ಲರೂ ಕೂಡ ಈ ವಾಕ್ಯಗಳನ್ನು ಕೇಳಿ ಅದನ್ನು ಹಿಂಬಾಲಿಸ್ತಿದ್ದೀರಿ ಎಂದು ನಾನು ನಂಬುತ್ತೇನೆ. ಖಂಡಿತವಾಗಿ ನಾನು ಹೇಳುತ್ತೀನಿ, ಈ ವಾಕ್ಯಗಳನ್ನು ಹಿಡಿದುಕೊಂಡು ಹಿಂಬಾಲಿಸುವ ಪ್ರತಿಯೊಬ್ಬರಿಗೂ ಆತ್ಮಿಕವಾದಂಥ ಬಲವನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯವಾಗ್ತದೆ. ಯಾಕೆಂದ್ರೆ ಈ ಉದಯ ಕಾಲದಲ್ಲಿ ದೇವರು ಕೊಟ್ಟಂತ ವಾಕ್ಯವನ್ನು ಧ್ಯಾನ ಮಾಡಿಕೊಳ್ಳೋಣ. ಸತ್ಯವೇದದಲ್ಲಿರುವಂತಹ ಯೋಹಾನ ಬರೆದ ಪುಸ್ತಕ ಎಂಬ ಪುಸ್ತಕದಲ್ಲಿರುವ ಆರನೇ ಅಧ್ಯಾಯ ಅದರಲ್ಲಿ ಇಪ್ಪತ್ತೇಳನೇ ವಚನದಲ್ಲಿ ಹೀಗೆ ಹೇಳ್ತದೆ, ದುಡಿಯಿರಿ, ಕೆಟ್ಟು ಹೋಗುವ ಆಹಾರಕ್ಕಾಗಿ ದುಡಿಯಬೇಡಿರಿ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ. ಇಂಥ ಆಹಾರವನ್ನು ಮನುಷ್ಯ ಕುಮಾರನು ನಿಮಗೆ ಕೊಡುವನು. ಇದಕ್ಕಾಗಿ ತಂದೆಯಾದ ದೇವರು ಆತನನ್ನು ನೇಮಿಸಿ ಮುದ್ರೆ ಹಾಕಿದ್ದಾನೆ ಅಂದನು. ಸ್ನೇಹಿತರೆ, ಆತ್ಮೀಯರೇ, ನೋಡ್ರಿ, ಇವತ್ತು ನಾವು ಮುಂಜಾನೆಯಿಂದಲೂ ರಾತ್ರಿ ಅನ್ನದೆ ಹಗಲನ್ನದೆ ಸಮಯಗಳನ್ನು ನೋಡದೆ ಕಲ್ಲನ್ನದೆ ಮುಳ್ಳನ್ನದೆ ಧೂಳನ್ನದೆ ನಿಂದೆ ಅನ್ನದೆ ಕಷ್ಟ ಅನ್ನದೆ ಅದು ಯಾವುದೇನ ನೋಡದೆ ಇವತ್ತು ದುಡಿತಾ ಇದ್ದೇವೆ. ದುಡಿದು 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 ಕೂಡಿಡ್ತಾ ಇದ್ದೇವೆ. ನಿಜವಾಗ್ಲಿ ದೇವ್ರು ಹೇಳ್ತಾ ಇದ್ದಾನೆ, ನೀವು ಕೆಟ್ಟು ಹೋಗೋದಕ್ಕಾಗಿ ದುಡಿದು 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 ಕೂಡಿಡಬೇಡ್ರಿ ಅಂತ ಹೇಳ್ತಾ ಇದ್ದಾನೆ. ಖಂಡಿತ ನಾನು ಹೇಳುತ್ತೇನೆ, ಇವತ್ತು ನಾವು ಎಷ್ಟೇ ಧನ ಐಶ್ವರ್ಯಗಳನ್ನು, ನಮಗೆ ಶಾರೀರಿಕ ಬೇಕಾದಂತ ದವಸ ಧಾನ್ಯಗಳನ್ನು ನಾವ್ ಎಷ್ಟೇ ಕೂಡಿಟ್ರು ಅದು ಇಂಥ ಇಷ್ಟು ವರ್ಷಗಳ ಮಾತ್ರನೇ ಅದು ಜೀವಂತವಾಗಿರ್ಲಿಕ್ಕೆ ಸಾಧ್ಯ, ಅದು ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಅದಾದ ನಂತರ ಅದು ಖಂಡಿತವಾಗಿ ಕೆಟ್ಟು ಹೋಗ್ಲಿಕ್ಕೆ ಸಾಧ್ಯ. ನೋಡ್ರಿ, ಒಂದು ಮನೆ ಕಟ್ಟಿದ್ರೆ ಕೂಡ ಅಷ್ಟೇ, ಅದು ಸ್ವಲ್ಪ ದಿನಗಳು ಮಾತ್ರವೇ ಚೆನ್ನಾಗಿರ್ಲಿಕ್ಕೆ ಸಾಧ್ಯ. ಅದು ಹೋಗ್ತಾ ಹೋಗ್ತಾ ಅದು ಕೆಟ್ಟು ಹೋಗ್ತದೆ. ಒಂದ್ ದೊಡ್ಡ ಮಳೆ ಬಂದ್ರೆ ಅದು ಬಿದ್ದು ಹೋಗ್ತದೆ. ಅದರಂತೆ ನಾವು ಒಂದು ಉತ್ತಮವಾದ ಕಾರ್ ತೆಗೆದುಕೊಂಡಿವಿ ಅನ್ಕೊಳ್ರಿ, ಅದು ಚೆನ್ನಾಗಿ ಸ್ವಲ್ಪ ದಿನಗಳ ಕಾಲ ಚೆನ್ನಾಗಿರ್ತದೆ ಅನ್ಕೊಳ್ರಿ. ಅದು ಎಲ್ಲೋ ಆದ್ರೂ ಒಂದು ಯಾವ್ದಾದ್ರು ಒಂದು ಆಕ್ಸಿಡೆಂಟ್ ಆಯ್ತಂದ್ರೆ ಅದು ಏನಾಗುತ್ತೆ, ಕೆಟ್ಟು ಹೋಗ್ತದೆ. ಹೆಚ್ಚಿನ ರೀತಿಯಲ್ಲಿ ಅದು ಬಿಸಿಲಲ್ಲಿಟ್ಟರು ಕೆಟ್ಟು ಹೋಗ್ತದೆ. ಈ ರೀತಿಯಾಗಿ ನಾವು ಹಗಲು ರಾತ್ರಿ ಅನ್ನೋದು ದುಡಿಯುವ ಪ್ರತಿಯೊಂದು ದುಡಿಮೆ, ಪ್ರತಿಯೊಂದು ಆ ದುಡಿಯುವಂತ ಆ ಆಹಾರವು ಅದು ಕೆಟ್ಟು ಹೋಗುವಂತದ್ದಾಗಿದೆ ಅಂತೆ. ಆದರೆ ನಿತ್ಯ ಜೀವಕ್ಕೆ ಉಳಿಯುವಂತ ಆಹಾರಕ್ಕಾಗಿ ನೀವು ದುಡಿಯಿರಿ ಅಂತ ಹೇಳ್ತಾ ಇದ್ದಾನೆ. ನಿತ್ಯ ಜೀವಕ್ಕೆ ದುಡಿಯುವಂತ ಆಹಾರ ಎಂಥದ್ದೆಂದು ಹೇಳುವಾಗ ನೋಡ್ರಲ್ಲಿ ಹೇಳ್ತದೆ, ನಿತ್ಯ ಜೀವಕ್ಕೆ ಉಳಿಯುವ ಆಹಾರಕ್ಕಾಗಿ ದುಡಿಯಿರಿ. ಇಂಥ ಆಹಾರವನ್ನು ಯಾರಿಂದ ಸಿಗಲಿಕ್ಕೆ ಸಾಧ್ಯ? ಈ ಆಹಾರ ಎಂಥದ್ದು ಎಂಬುದಾಗಿ ಹೇಳುವಾಗ ಅದು ಯಾರಿಂದ ಸಿಗುತ್ತದೆ ಅಂದ್ರೆ ಮನುಷ್ಯ ಕುಮಾರನು ನಿಮಗೆ ಕೊಡುವನೆಂಬುದಾಗಿ. ಅಂದ್ರೆ ಕರ್ತನಾಗಿರುವ ಯೇಸು ಕ್ರಿಸ್ತನು ಆ ಉಳಿಯುವಂತ ಅಂದ್ರೆ ನಿತ್ಯ ಜೀವಕ್ಕೆ ಉಳಿಯುವಂತ ಆಹಾರವನ್ನು ಕೊಡ್ಲಿಕ್ಕೆ ಸಾಧ್ಯ. ನೋಡ್ರಿ, ನಿತ್ಯ ಜೀವಕ್ಕೆ ಉಳಿಯುವಂತ ಆಹಾರ ಅಂದ್ರೆ ನಿಜವಾಗ್ಲೇ ಹೇಳ್ತೇನೆ, ನಮ್ಮ ಆತ್ಮಿಕ ಬೇಕಾದಂತ ಆಹಾರ. ಇವತ್ತೇನು ಈ ಉದಯ ಕಾಲದಲ್ಲಿ ನೀವೆಲ್ಲರೂ ಕೇಳ್ತಾ ಇದ್ದೀರೋ ಈ ವಾಕ್ಯ ಎನ್ನುವಂಥದ್ದೇ ನಿಜವಾದ ಆತ್ಮಿಕ ಆಹಾರ. ಇದು ನಿತ್ಯ ಜೀವಕ್ಕೆ ಉಳಿಯುವಂತ ಆಹಾರ. ಇದನ್ನು ಕೇಳಿ ಯಾರೆಲ್ಲ ಅದರಲ್ಲಿ ಕೈಗೊಂಡು ಜೀವಿಸ್ತಾರೋ, ಅದನ್ನು ಹಿಡಿದುಕೊಂಡು ಪರಿಶುದ್ಧತೆಯಲ್ಲಿ ಹೋಗ್ತಾರೋ, ಖಂಡಿತವಾಗಿಯೂ ಅವರಿಗೆ ನಿತ್ಯ ಜೀವಕ್ಕೆ ಈ ಆಹಾರವನ್ನು ಕೂಡ್ಲಿ ಕೂಡಿಡ್ಲಿಕ್ಕೆ ಸಾಧ್ಯವಾಗುತ್ತೆ. ಈ ಆಹಾರವು ಯಾರಿಂದಲೂ ಕೆಡಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಯಾವ ಮಳೆ ಬರ್ಲಿ, ಬಿಸಿಲು ಬರ್ಲಿ, ಭೂಕಂಪ ಬರ್ಲಿ, ಏನಾದ್ರೂ ಕೂಡ ಅದನ್ನು ನಿನ್ನಿಂದ ಇರುವುದರಿಂದ, ನಿನ್ನೊಳಗಡೆ ಇರುವುದರಿಂದ ಅದು ನೀನು ಈ ಲೋಕ ಬಿಟ್ಟು ಹೋಗುವಾಗ ಅದ ನಿತ್ಯ ಜೀವಕ್ಕೆ ಆಹಾರವು ಕೂಡಿಡ ಕೂಡಿಟ್ಟಿರುವುದರಿಂದ ಅದಲ್ಲಿ ನಿನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗುತ್ತದೆ. ಅದಕ್ಕಾಗಿ ಈ ಉದಯ ಕಾಲದಲ್ಲಿ ನೋಡ್ತಿರೋ ಪ್ರತಿಯೊಬ್ಬರಿಗೆ ಹೇಳುತ್ತೇನೆ, ನಾವು ಕಣ್ಣುಗಳನ್ನು ಮುಚ್ಚಿಕೊಂಡು ಪ್ರಾರ್ಥನೆ ಮಾಡೋಣ. ಕೆಟ್ಟು ಹೋಗುವುದಕ್ಕೆ ನಾವು ದುಡಿಯದೆ ನಾವು ನಿತ್ಯ ಜೀವಕ್ಕೆ ಉಳಿಯುವಂತ ಆಹಾರಕ್ಕಾಗಿ ನೀವು ದುಡಿಯೋರಾಗಿರೋಣ. ದೇವರಿಗೆ ನಾವು ಸ್ತೋತ್ರ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಲೋಕದಲ್ಲಿರುವ ಒಳ್ಳೆಯ ತಂದೆ, ಈ ಉದಯ ಕಾಲದಲ್ಲಿ ಕರ್ತನೆ, ಕೆಟ್ಟು ಹೋಗುವಂತ ದುಡಿಯಿರಿ, ಕೆಟ್ಟು ಹೋಗುವಂತ ಆಹಾರಕ್ಕಾಗಿ ದುಡಿದು ಕೂಡಿಟ್ಟುಕೊಳ್ಳಬೇಡ್ರಿ, ಆದರೆ ನಿತ್ಯ ಜೀವಕ್ಕೆ ಉಳಿಯುವಂತ ಆಹಾರವನ್ನು ಕೂಡಿಟ್ಟುಕೊಳ್ಳ್ರಿ. ಆಹಾರ ಎಲ್ಲಿ ಸಿಗುತ್ತದೆ ಅಂದ್ರೆ ಅದು ಮನುಷ್ಯ ಕುಮಾರನಿಂದಲೆಂಬುದಾಗಿ. ಹೌದು ಕರ್ತನೆ, ಪ್ರತಿದಿನವೂ ಕರ್ತನೆ ಮನುಷ್ಯನು ಆತ್ಮಿಕವಾಗಿ ಅವರು ಈ ಲೋಕದಲ್ಲಿ ಹೆಂಗಿರ್ಬೇಕು ಎಂಬುದಾಗಿ ಪ್ರತಿದಿನ ನಮ್ಮನ್ನು ತಿಳಿಪಡಿಸಿ ಆ ಆತ್ಮಿಕವಾದ ಆ ಉಳಿಯುವಂತ ನಿತ್ಯ ಜೀವಕ್ಕೆ ಉಳಿಯುವಂತ ಆಹಾರವನ್ನು ನಮಗೆ ಕೂಡಿಡುತ್ತಿರುವುದಕ್ಕಾಗಿ ಸ್ತೋತ್ರ ಹೇಳುತ್ತೇನೆ. ಕೇಳುವ ಪ್ರತಿಯೊಬ್ಬರೂ ಈ ಆತ್ಮಿಕವಾದ ಆಹಾರವನ್ನು ಕೂಡಿಟ್ಟುಕೊಂಡು ದೇವರೇ ನಿತ್ಯ ಜೀವಕ್ಕೆ ಸೇರುವಂತೆ ಕೃಪೆ ಮಾಡಬೇಕೆಂದು ಹೇಳಿ ಘನಮಾನ ಮಹಿಮೆ ನಿನಗೇ ಸಲ್ಲಿಸ್ತೇನೆ ಯೇಸುವಿನ ನಾಮದಲ್ಲಿ ತಂದೆ, ಆಮೆನ್. Thank you. God bless you. ದೇವರು ನಿಮ್ಮನ್ನು ಆಶೀರ್ವದಿಸಲಿ.